ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಎರಡನೇ ಮಂತ್ರಾಲಯ ಅಂತ ಕರೆಯಲ್ಪಡುವ ರಾಯರ ಮಠದ ಬಗ್ಗೆ, ಅಂದರೆ ನಮ್ಮ ಬೆಂಗಳೂರಲ್ಲಿರುವಂಥ ರಾಯರ ಮಠದ ಬಗ್ಗೆ ತುಂಬ ಜನಗಳಿಗೆ ಗೊತ್ತಿಲ್ಲ ವೀಕ್ಷಕರೇ. ಎಲ್ಲ ಪ್ರತಿಯೊಬ್ಬರೂ ಆಂಧ್ರ ಪ್ರದೇಶದಲ್ಲಿರೋ ರಾಯರ ಮಠಕ್ಕೆ ಹೋಗಿ ಬರ್ತಾ ಇರ್ತಾರೆ. ಆದರೆ ನಮ್ಮ ಬೆಂಗಳೂರಲ್ಲಿರುವ ಅದನ್ನೇ ಎರಡನೇ ಮಂತ್ರಾಲಯ ಅಂತ ಕರೆಯಲಾಗುತ್ತೆ ವೀಕ್ಷಕರೇ. ಅಷ್ಟು ಪ್ರಸಿದ್ಧವಾಗಿರುವ ಶ್ರೇಷ್ಠವಾಗಿರೋ ದೇವಸ್ಥಾನ ವೀಕ್ಷಕರೇ. ಅದು ನಿಮಗೆ ಎರಡನೇ ಮಂತ್ರಾಲಯ ಅದು ಬಂದ್ಬಿಟ್ಟು ನಿಮಗೆ Kadabagere ಕ್ರಾಸು ಇದು ಮಾಗಡಿ ರೋಡಲ್ಲಿ ಇರೋದು ವೀಕ್ಷಕರೇ. ಅದು ನಿಮಗೆ ಬೆಂಗಳೂರಿಂದ ಬರೀ ಮೂವತ್ತೇ ಕಿಲೋಮೀಟರ್ ದೂರದಲ್ಲಿ ನಿಮಗೆ ಆ ದೇವಸ್ಥಾನನ ನಿರ್ಮಿಸಲಾಗಿದೆ ವೀಕ್ಷಕರೇ. ಅಲ್ಲೂ ಕೂಡ ರಾಯರದು ಶ್ರೇಷ್ಠವಾದ ಮೂಲ ಬೃಂದಾವನ, ವಿಗ್ರಹ, ಮತ್ತೆ ಬೇರೆ ಬೇರೆ ದೇವರುಗಳು, ಮತ್ತೆ ಈ ದೇವಸ್ಥಾನ ಏನಕ್ಕೆ ಇಷ್ಟೊಂದು ಶ್ರೇ ಶ್ರೇಷ್ಠತೆ ಪಡ್ಕೊಂಡಿದೆ, ಏನಕ್ಕೆ ಇದು ಇಷ್ಟೊಂದು ವಿಶೇಷತೆ, ಏನಕ್ಕೆ ಇಷ್ಟೊಂದು ಜನ ಅಲ್ಲಿಗೆ ವಿಸಿಟ್ ಮಾಡ್ತಾರೆ, ಇಲ್ಲಿ ಹೋದ್ರೆ ತುಂಬಾ ಜನಗಳ ಎಲ್ಲಾ ಕಷ್ಟ ಕಾರ್ಪಣ್ಯಗಳಾಗ್ಲಿ, ಅವ್ರು ಏನೇನ್ ಕಷ್ಟಗಳನ್ನ ಹೊಂದಿದ್ದಾರೆ, ಏನೇ ಮದ್ವೆದಾಗ್ಲಿ, ಆರೋಗ್ಯಗಳ ಏನೇ ಆಗ್ಲಿ ಪ್ರತಿಯೊಂದು ನೆರವೇರುತ್ತೆ ಅಂತ ಪ್ರತಿಯೊಬ್ಬರು ಭಕ್ತಾದಿಗಳು ಹೇಳ್ಕೊಂಡಿದ್ದಾರೆ ವೀಕ್ಷಕರೇ. ಅದ್ರದ್ದೊಂದು ಇನ್ಫಾರ್ಮೇಶನ್ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡೋಣ. ಅದು ಎಲ್ಲಿ ಬರುತ್ತೆ, ಅದು ಹೇಗೆ, ಅದ್ರ ವಿಶೇಷತೆ ಏನು, ಏನೇನು ಪೂಜೆಗಳು, ಪ್ರತಿಯೊಂದು ಇನ್ಫಾರ್ಮೇಶನ್ ಈ ವಿಡಿಯೋಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಳ್ಳೊಳ್ಳೆ ಗುಡ್ ಕಂಟೆಂಟ್ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈಗ ಇದು ನೋಡೋದಾದ್ರೆ ಇದು ಎರಡನೇ ಮಂತ್ರಾಲಯ ವೀಕ್ಷಕರೇ. ಇದು ನಮ್ಮ ಬೆಂಗಳೂರಿನಲ್ಲೇ ಇರೋಂಥ ಮಂತ್ರಾಲಯ ಮಠ ವೀಕ್ಷಕರೇ. ಇಲ್ಲಿ ಈ ಇದು ದೇವಸ್ಥಾನದ ತುಂಬಾನೇ ಇತಿಹಾಸ, ತುಂಬಾನೇ ಮಹತ್ವಗಳಿದಾವೆ ವೀಕ್ಷಕರೇ. ಇದನ್ನ ಸ್ಟಾರ್ಟ್ ಮಾಡಿದರೆ ಒಬ್ರು ಗಣ್ಯ ವ್ಯಕ್ತಿಗಳು ವೀಕ್ಷಕರೇ, ಅವ್ರ ಬಗ್ಗೆನೂ ನೋಡ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ಮೂಲ ಬೃಂದಾವನ ಇದೆಯಲ್ಲ, ಈ ಮೂಲ ಬೃಂದಾವನ ಪುಸ್ತಕದಲ್ಲಿ ನಿರ್ಮಿತವಾಗಿದೆ ವೀಕ್ಷಕರೇ. ಅದು ಹೇಗೆ ಪುಸ್ತಕದಲ್ಲಿ ನಿರ್ಮಿತವಾಗಿದೆ, ಅಷ್ಟು ಆ ಯಾವ ತರ ಪುಸ್ತಕ ಅದು, ಏನು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳ್ತಾ ಹೋಗೋಣ ವೀಕ್ಷಕರೇ. ಈ ವೀಕ್ಷಕರೇ, ಇಲ್ಲಿ ರಾಘವೇಂದ್ರ ಸ್ವಾಮಿನ ನಿಮ್ಗೆ ಗೊತ್ತು, ಕಲ್ಪವೃಕ್ಷ ಅಂತಾರೆ, ಕಾಮಧೇನು ಅಂತಾರೆ, ಜಗದ್ಗುರು ಅಂತಾರೆ, ರಾಯರು, ಪ್ರತಿಯೊಂದು ನಾಮಧೇಯಗಳಿಂದ ನಮ್ಮ ರಾಯರನ್ನ ಕೂಗ್ತಾರೆ ವೀಕ್ಷಕರೇ, ಕರೀತಾರೆ, ಪೂಜೆ ಮಾಡ್ತಾರೆ ವೀಕ್ಷಕರೇ. ಆದ್ಮೇಲೆ ವೀಕ್ಷಕರೇ, ಇಲ್ಲಿ Kamadhenu kshetra ಅಂತ ಬಂದಿರೋದೇ ಏನಕ್ಕೆ ಅಂದ್ರೆ ಅಲ್ಲಿ ಗೋಶಾಲೆನೂ ಕೂಡ ನಡೆಸ್ತಾರೆ. ಹಾಗಾಗಿ ತುಂಬಾ ಕಾಮಧೇನುಗಳನ್ನ ಅಲ್ಲಿ ನೋಡ್ಕೊಳೋದ್ರಿಂದ ಆ ಕ್ಷೇತ್ರಕ್ಕೆ Kamadhenu kshetra, ಆ ಮಂತ್ರಾಲಯಕ್ಕೆ Kamadhenu kshetra ಅಂತಾನೆ ಹೆಸರಿಟ್ಟಿದ್ದಾರೆ ವೀಕ್ಷಕರೇ. ಅದಾದ್ಮೇಲೆ ಇಲ್ಲಿ ಈಗ ಹೇಗೆ ಅದು ಸ್ಟಾರ್ಟ್ ಆಯ್ತು ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಶನ್ ನೋಡ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ಗುರು ಇವರು ಗುರುಶೇಷ ಅನ್ನೋರು ಒಂದು ಇಪ್ಪತ್ತು ವರ್ಷದ ಹಿಂದ್ಗಡೆ ರಾಯರ ಮಠದಲ್ಲಿ ಕೆಲಸ ಮಾಡ್ತಿದ್ರಂತೆ. ಅಲ್ಲಿ ಪ್ರತಿಯೊಬ್ಬ ಭಕ್ತರಿಗೂ ತೀರ್ಥ ಪ್ರಸಾದ ಕೊಡ ಅಂತ ಅಂತ ಕೆಲಸ ಮಾಡ್ತಿದ್ರಂತೆ ವೀಕ್ಷಕರೇ. ಅವರಿಗೆ ಒಂದು ಪ್ರೇರಣೆಗೆ, ಗುರು ರಾಘವೇಂದ್ರ ಸ್ವಾಮಿಯ ಪ್ರೇರಣೆಯಾಗಿ ಪ್ರತಿ ಒಂದು ಭಕ್ತರು ಯಾರ್ಯಾರು ಬರ್ತಿದ್ರು, ಎಷ್ಟು ಜನ ಬರ್ತಿದ್ರು, ಅವ್ರಿಗೆಲ್ಲರ ಕೈಲೂ ಒಂದೊಂದು ರಾಯರ ಹೆಸರನ್ನ ಬರ್ಸ್ಕೊಂಡು ಆ ಲೇಖನನ ಇಟ್ಟು ಒಂದು ಮಹಾಯಜ್ಞ ಮಾಡಿಸಿದ್ರಂತೆ ವೀಕ್ಷಕರೇ. ಆ ಎಲ್ಲಾ ಪುಸ್ತಕಗಳನ್ನು ಇಟ್ಕೊಂಡು ಅವೆಲ್ಲ ಲಕ್ಷ ಲಕ್ಷಗಳ ಪುಸ್ತಕಗಳು ಆದಾಗ ಅವನ್ನ ತಗೊಬಂದ್ಬಿಟ್ಟು ಇಲ್ಲಿ ಮಾಗಡಿ ರೋಡಲ್ಲಿ ಅಂತ ಅವರ Kadabagere ಕ್ರಾಸ್ ಹತ್ರ ಅವರ ಹೊಲದಲ್ಲಿ ಒಂದು ಕೆಂಪು ಬಟ್ಟೆ ಮೇಲೆ ಆ ರಾಶಿ ರಾಶಿ ಲಕ್ಷಗಳ ಪುಸ್ತಕಗಳನ್ನು ನಾಮಫಲಕ ಬರ್ಸಿರ್ತಾರಲ್ಲ, ಅದನ್ನೆಲ್ಲ ಪುಸ್ತಕಗಳನ್ನು ಅಲ್ಲಿ ಹಾಕಿ ಪೂಜೆ ಮಾಡ್ತಾ ಇರ್ತಾರಂತೆ ವೀಕ್ಷಕರೇ. ಆ ಪೂಜೆ ಮಾಡ್ತಾ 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 ಅದೇ ಮೂಲ ಬೃಂದಾವನ ಆಗೋಯ್ತಂತೆ ರಾಯರದು ವೀಕ್ಷಕರೇ. ಅದನ್ನೇ ಮಹಾಯಜ್ಞ ಬೃಂದಾವನ ಅಂತ ಕರೀತಾರೆ, ಅದು ಮೃತಿಕ ಬೃಂದಾವನ ಅಂತಾನೂ ಕೂಡ ಕರೀತಾರೆ ವೀಕ್ಷಕರೇ. ಅಲ್ಲಿ ಪ್ರಸಿದ್ಧ ತುಳಸಿ ತೋಟನೇ, ಈಗ ನೀವು ಹೋಗಿ ನೋಡಿದ್ರೆ ಅಲ್ಲಿ ಪ್ರಸಿದ್ಧವಾದ ಒಂದು ತುಳಸಿ ತೋಟನೇ ಅಲ್ಲಿ ಮಾಡಿದಾರಂತೆ ವೀಕ್ಷಕರೇ ಆ ಬೃಂದಾವನದಲ್ಲಿ. ಅತ್ತೆ ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ವೀಕ್ಷಕರೇ, ಅಲ್ಲಿ ಆ ಪುಸ್ತಕ ಎಲ್ಲ ಪ್ರತಿ ಒಂದನ್ನು ಇದು ಮಾಡಿ ಆ ಬೃಂದಾವನ ಮಾಡಿದ್ಮೇಲೆ ಅಲ್ಲೇ ಟೆಂಪಲ್ ಈಗ ಎಂಟು ಇಯರ್ಸ್ ಬ್ಯಾಕ್ ಏಯ್ಟ್ ಇಯರ್ಸ್ ಬ್ಯಾಕ್ ಒಂದು ದೊಡ್ಡ ದೇವಸ್ಥಾನನೇ ಕಟ್ಟಿದ್ದಾರೆ ವೀಕ್ಷಕರೇ. ತುಂಬಾನೇ ಪ್ರಸಿದ್ಧವಾದ, ನೀವು ಹೋಗಿ ನೋಡಬೇಕು, ಅಷ್ಟು ಚೆನ್ನಾಗಿ ದೇವಸ್ಥಾನನ ಕಟ್ಟಿದ್ದಾರೆ ವೀಕ್ಷಕರೇ. ಅಲ್ಲಿ ಅಲ್ಲಿ ದೇವಸ್ಥಾನದ ವಿಶೇಷತೆ ಏನಂದ್ರೆ ಅದು ಹನ್ನೆರಡು ಕಂಬಗಳ ಕಲ್ಲಿನ ಕಂಬಗಳಿಂದ ಆ ಫುಲ್ ದೇವಸ್ಥಾನಗಳನ್ನೆಲ್ಲ ಕಟ್ಟಿದ್ದಾರೆ ವೀಕ್ಷಕರೇ. ಅಲ್ಲಿ ದೇವಸ್ಥಾನದ ಮುಂದ್ಗಡೆಯ ನಿಮಗೆ ಎರಡು ಆನೆಗಳನ್ನು ನೋಡ್ಬೋದು. ಅದಾದ್ಮೇಲೆ ಮೂಲ ಇದು ಗರ್ಭಗುಡಿ ಇದೆಯಲ್ಲ, ಅದನ್ನ ಸಾಲಿಗ್ರಾಮ ಅಂತ ಒಂದೇ ಕಲ್ಲಿನಿಂದ ಅದನ್ನ ಗರ್ಭಗುಡಿನ ಕೆತ್ತಿದಾರಂತೆ ವೀಕ್ಷಕರೇ. ಆ ಗರ್ಭಗುಡಿನ ಗರ್ಭಗುಡಿಲೇ ನಿಮಗೆ ಇದು ಭೂವರಹ ಸ್ವಾಮಿ, ಆಂಜನೇಯ ಸ್ವಾಮಿ ಎಲ್ಲ ಪ್ರತಿಯೊಂದು ದೇವಸ್ಥಾನಗಳನ್ನ ಅಲ್ಲೇ ನೀವು ನೋಡ್ಬೋದು ವೀಕ್ಷಕರೇ. ಅದಾದ್ಮೇಲೆ ವೀಕ್ಷಕರೇ ನಿಮಗೆ ಏಯ್ಟ್ ಇಯರ್ಸ್ ಆದ್ಮೇಲೆ ಅದೆಲ್ಲ ಕನ್ಸ್ಟ್ರಕ್ಟ್ ಆಗಿ ಅದೆಲ್ಲ ಚೆನ್ನಾಗಿ ಆ ದೇವಸ್ಥಾನ ಎಲ್ಲ ಅದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡಿದ್ಮೇಲೆ ಅಲ್ಲಿ ಆ ಬೃಂದಾವನಗಳಿಗೆ ತುಂಬಾ ಜನ ಬರೋದು ಬರೋದು ಸ್ಟಾರ್ಟ್ ಆದಂತೆ ಅಲ್ಲಿ. ಏನಕ್ಕೆ ಅಂದ್ರೆ ಅಲ್ಲಿ ಆ ಆ ಮೂಲ ಬೃಂದಾವನ ಗರ್ಭಗುಡಿದಿಲ್ಲ, ಅದು ನೂರ ಎಂಟು ಕೋಟಿ ಲೇಖನ ಲೇಖನವಿರುವ ಮಹಾಯಜ್ಞ ಇರುವ ಮಹಾಯಜ್ಞ ಮಾಡಿರುವಂಥ ಲೇಖನಗಳನ್ನ ಹೊಂದಿರುವಂಥ ಅದು ನಿರ್ಮಿತವಾದ ಒಂದು ಗರ್ಭಗುಡಿ ವೀಕ್ಷಕರೇ. ಇದೇ ಪ್ರಪಂಚದಲ್ಲಿ ಇದೇ ಫಸ್ಟು ಲೇಖನಗಳಿಂದ ಒಂದು ಗರ್ಭಗುಡಿನ ನಿರ್ಮಿತ ಮಾಡಿರೋದು ವೀಕ್ಷಕರೇ. ಅದು ಅದು ನೂರ ಎಂಟು ಕೋಟಿ ಲೇಖನಗಳ ಹೊಂದಿ ಆ ಲೇಖನಗಳ ಮಹಾಯಜ್ಞ ಮಾಡಿರುವಂಥ ಪುಸ್ತಕಗಳನ್ನ ನಿರ್ ಪುಸ್ತಕಗಳಿಂದ ನಿರ್ಮಿತವಾಗಿರುವ ಗರ್ಭಗುಡಿ ವೀಕ್ಷಕರೇ. ಅದು ಪ್ರಪಂಚದಲ್ಲಿ ನಂಬರ್ ಯಾರು ಇದುವರೆಗೂ ಆ ಥರ ಮಾಡಿಲ್ಲ, ಆ ಥರ ಒಂದು ಗರ್ಭಗುಡಿ ಅದು ತುಂಬಾನೇ ಶ್ರೇಷ್ಠವಾದದ್ದು. ಏನಕ್ಕೆ ಅಂದ್ರೆ ಒಂಥರ ಪುಸ್ತಕ ಅಂದ್ರೆ ಸರಸ್ವತಿ ಇದ್ದಂಗೆ ಆ ಥರ ಎಲ್ಲ ಪ್ರತಿಯೊಂದು ಅಷ್ಟು ಚೆನ್ನಾಗಿ ಅದನ್ನ ಇದು ಮಾಡಿದ್ರೆ. ಹಾಗಾಗಿ ಪ್ರತಿ ಗುರುವಾರ ಮತ್ತೆ ಭಾನುವಾರ ಈ ಮಂತ್ರಾಲಯಕ್ಕೆ ತಪ್ಪದೆ ಸಾಕಷ್ಟು ಜನ ಮಂದಿ ಭಕ್ತಾದಿಗಳು ಅಲ್ಲಿ ವಿಸಿಟ್ ಮಾಡ್ತಾರೆ ವೀಕ್ಷಕರೇ. ಮತ್ತೆ ಅಲ್ಲಿ ಹೋಗಿ ಭಾನುವಾರ ಗುರುವಾರ ಮತ್ತೆ ಭಾನುವಾರ ಅನ್ನ ಪ್ರಸಾದನೂ ಇರುತ್ತೆ. ತುಂಬಾ ಜನಗಳು ಏನೇನು ಅಕ್ಕಿ ಅನ್ನ ಪ್ರತಿ ಒಂದು ನಿಮಗೆ ಏನೇನು ಬೇಳೆ ಅವೆಲ್ಲ ಏನೇನು ದಾನ ಮಾಡಬೇಕು ಅನ್ಸುತ್ತೆ ಅಲ್ಲಿ ಹೋಗಿ ದಾನ ಮಾಡ್ಬೋದು. ಎಲ್ಲ ಅನ್ನ ಪ್ರಸಾದಕ್ಕೆ ಬಳಸ್ತಾರೆ. ಇಲ್ಲ ಅಂದ್ರೆ ನೀವು ಕನ್ಸ್ಟ್ರಕ್ಟ್ ಮಾಡೋಕೆ ಏನಾದರೂ ಇಡಿಕೆ ಸಿಮೆಂಟು ಆ ಥರನೂ ದಾನ ಮಾಡ್ಬೋದು. ತುಂಬಾನೇ ಎಕ್ಸ್ಟೆಂಡ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಆ ಮಂತ್ರಾಲಯ ಮಠನ ಕ್ಲೀನಾಗಿ ಕನ್ಸ್ಟ್ರಕ್ಟ್ ಮಾಡ್ತವ್ರೆ ವೀಕ್ಷಕರೇ, ಅಷ್ಟು ಚೆನ್ನಾಗಿದೆ. ಮತ್ತೆ ಇನ್ನೊಂದು ವಿಶೇಷತೆಗಳು ಏನು ಅಂದ್ರೆ ವೀಕ್ಷಕರೇ, ಇಲ್ಲಿ ತುಪ್ಪದ ದೀಪದಿಂದ ರಾಯರಿಗೆ ದೀಪ ಬೆಳಗೋದು ವೀಕ್ಷಕರೇ. ಇಲ್ಲಿ ಪ್ರತಿಯೊಬ್ರು ಯಾರ್ಯಾರು ಹೋಗ್ತಾರೆ ಅವ್ರಿಗೆ ಏನೇ ಕಷ್ಟಗಳಿರ್ಲಿ ಆ ಕಷ್ಟಗಳನ್ನ ಕೇಳ್ಕೊಂಡು ಅವ್ರು ವೀಕ್ಲಿ ಬ ಗುರುವಾರ ಆಗ್ಲಿ ಭಾನುವಾರ ಹೋಗ್ಲಿ ಯಾವಾಗ ಅವ್ರು ಹೋಗಿ ದೀಪನ, ತುಪ್ಪ ದೀಪನ ಬೆಳಗ್ತಾರೆ. ರಾಯರಿಗೆ ಟೋಕನ್ ತಗೊಂಡು ತುಪ್ಪ ದೀಪನ ಬೆಳಗ್ತಾರೆ, ಅವರಿಗೆ ಪ್ರತಿಯೊಂದು ಒಳ್ಳೇದಾಗುತ್ತೆ ಅಂತ ನೀವು ತುಂಬಾ ಚಾನಲ್ಗಳಲ್ಲಿ ತುಂಬಾ ಜನಗಳಲ್ಲಿ ಮಾತಲ್ಲಿ ಕೇಳಿರ್ಬೋದು. ಅವರು ತುಪ್ಪ ದೀಪ ಅಲ್ಲಿ ಹೋಗಿ ಬೆಳಗ್ಮೇಲೆ ಅವ್ರಿಗೆ ತುಂಬಾನೇ ಒಳ್ಳೇದಾಗಿದೆ ಪ್ರತಿಯೊಂದು ಅಂತ. ಹಾಗಾಗಿ ನೀವು ಯಾರು ಹೋಗ್ತೀರಾ ತುಪ್ಪ ದೀಪನ ಬೆಳಗ್ಗೆ ಅಲ್ಲಿ ಅಲ್ಲಿ ಒಳ್ಳೇದಾಗುತ್ತೆ. ಮತ್ತೆ ವಿಶೇಷ ಪೂಜೆಗಳು ಇದಾವೆ, ಪ್ರತಿನಿತ್ಯ ಲಕ್ಷ್ಮೀ ಪೂಜೆ ಆಗಲಿ, ತುಳಸಿ ಪೂಜೆ ಆಗಲಿ, ಮತ್ತೆ ಸ್ವರ್ಣಗೌರಿ ವ್ರತ ಅದನ್ನು ಸಂಜೆ ಟೈಮ್ ಆಗಲಿ, ಉಪಕರ್ಮ ಆಗಲಿ, ಏನೇನೋ ತುಂಬಾ ಪೂಜೆಗಳಿದ್ದಾವೆ. ನೀವು ಆ ಪೂಜೆಗಳನ್ನ ಅಲ್ಲಿ ಹೋಗಿ ಮಾಡಿಸ್ಬೋದು ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರಿಗೂ ನಿಮಗೆ ಏನೇ ಪ್ರ ಇದಿದ್ರು ಇದಿದ್ರು ಕಷ್ಟಗಳು ಏನೇ ಇದ್ರು ಇಂಥ ದೇವಸ್ಥಾನಗಳ ಹತ್ರ ನಾವು ಮಂತ್ರಾಲಯಕ್ಕೆ ಅಲ್ಲಿ ಹೋಗಿ ದೂರಕ್ಕೆ ಹೋಗ್ತಾ ಇರೋಕ್ಕಾಗಲ್ಲ. ಇಂಥ ಮಂತ್ರಾಲಯಕ್ಕೆ ಇಲ್ಲಿ ಹತ್ರಲ್ಲಿರೋ ಅಂತ ಹೋಗಿ ನಾವು ಅಲ್ಲೂ ಕೂಡ ಕುತ್ಕೊಂಡು ಒನ್ ಡೇ ಸ್ಪೆಂಡ್ ಮಾಡೋಕೆ ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಹೋಗಿ ರಾಯರ ಪೂಜೆ ಮಾಡಿಸಿ ಪ್ರತಿಯೊಂದು ನಮಗೆ ಏನೇ ಕಷ್ಟಗಳಿದೆಲ್ಲ ಬೇಡ್ಕೊಂಡು ತುಪ್ಪ ದೀಪ ಹಚ್ಚಿ ಪ್ರತಿಯೊಂದನ್ನು ಬೇಡ್ಕೊಂಡು ಎಲ್ಲದೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಅಂತ ಗೋನು ಗೋ ಮಾತಿನ ಪೂಜೆ ಮಾಡಿಕೊಂಡು ನಾವು ಬರ್ಬೋದು ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದ್ರ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರೆ ಇಲ್ಲೂ ಹೋಗಿ ನೀವು ವಿಸಿಟ್ ಮಾಡಿ ರಾಯರನ್ನ ಪೂಜೆ ಮಾಡ್ಬೋದು, ರಾಯರನ್ನ ಅನುಗ್ರಹ ಪಡ್ಕೊಬೋದು ಅಂತ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಇನ್ಫಾರ್ಮೇಷನ್ ಇದ್ರೂ ಕಮೆಂಟ್ಸ್ ಮಾಡಿ ವೀಕ್ಷಕರೇ. I help you. Thank you so much guys. Please take care. Thank you.